ನಮಸ್ಕಾರ ರೈತ ಬಾಂಧವರೇ, ಇದು ನನ್ನ ಮೊದಲ ವಿಡಿಯೋ. ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಕೆಲವು ದಲ್ಲಾಳರು ರೈತರನ್ನು ಹೇಗೆ ಮೋಸ ಮಾಡುತ್ತಾರೆ ಅನ್ನೋ ಬಗ್ಗೆ ಅವೇರ್ನೆಸ್ಗಾಗಿ ಈ ವಿಡಿಯೋ ಮಾಡುತ್ತಿದ್ದೇನೆ. ರೈತರೇ, ನೀವು ಮೆಣಸಿನಕಾಯಿ ತೆಗೆದುಕೊಂಡು ಮಾ ದಲ್ಲಾಳಿ ಅಂಗಡಿಗೆ ಹೋಗುತ್ತೀರಾ. ಅಲ್ಲಿ ನಿಮ್ಮ ಮಾಲಿಗೆ ಒಂದು ಲಾಟ್ ನಮ್ಮ ಸಂಖ್ಯೆ ಕೊಡ್ತಾರೆ. ಉದಾಹರಣೆಗೆ ನಿಮಗೆ ಎಂಟು ಮತ್ತು ಒಂಬತ್ತನೇ ಲಾಟ್ ಇದೆ ಅಂದುಕೊಳ್ಳೋಣ. ಅಲ್ಲಿಗೆ ಸುಮಾರು ಜನ ಖರೀದಿದಾರರು ಬರುತ್ತಾರೆ. ಖರೀದಿದಾರರು ಬಂದಾಗ ದಲ್ಲಾಳರು ಒಂದು ಫಾರ್ಮ್ ಕೊಡುತ್ತಾರೆ, ಟೆಂಡರ್ ಫಾರ್ಮ್. ಅದರಲ್ಲಿ ಮೊದಲು ಲಾಟ್ ಸಂಖ್ಯೆ, ಚೀಲಗಳ ಸಂಖ್ಯೆ, ಬೆಲೆ ನಮೂದಿಸಿರುತ್ತಾರೆ. ಚಿತ್ರದಲ್ಲಿ ಮೊದಲನೇ ಚಿತ್ರದಲ್ಲಿ ಇದನ್ನು ನೋಡಬಹುದು. ಇದು ಇದೇ ಟೆಂಡರ್ ಫಾರ್ಮ್. ಹಾಗೆ ಎರಡನೇ ಚಿತ್ರದಲ್ಲಿ ಲಾಟ್ ಸಂಖ್ಯೆ ಎಂಟರಲ್ಲಿ ಉದ್ದನ ಗೆರೆ ಹಾಕಿದೆ. ಇದು ಖರೀದಿದಾರರ ಕೈಯಲ್ಲಿ ಕೊಡುತ್ತಾರೆ. ಖರೀದಿದಾರರು ಒಂದನೇ ಲಾಟ್ನಿಂದ ಟೆಂಡರ್ ಬರೆಯುತ್ತಾ ಬಂದು ಎಂಟನೇ ಲಾಟ್ ಬಿಟ್ಟು ಮುಂದೆ ಹೋಗುತ್ತಾರೆ. ಕಾರಣ ಅಲ್ಲಿ ಅಡ್ಡಗೆರೆ ಹಾಕಿದೆ. ಎಲ್ಲ ರೈತ ಖರೀದಿದಾರರು ಎಂಟನೇ ಲಾಟ್ ಬಿಟ್ಟು ಹೋಗು ಹಾಕುತ್ತಾರೆ. ಕಾರಣ ಎಂಟನೇ ಲಾಟ್ನಲ್ಲಿ ಈ ಟೆಂಡರ್ ದಲ್ಲಾಳಿ ಅಂಗಡಿಯವರ ಖರೀದಿ ಅಂಗಡಿಗೆ ಇರುತ್ತದೆ. ಅವರು ಮಾತ್ರ ಹಾಕುತ್ತಾರೆ. ಅಲ್ಲಿ ಅವರಿಗೆ ಕಾಂಪಿಟೇಷನ್ ಇಲ್ಲದ್ದರಿಂದ ಸುಮಾರು ಎಂಟತ್ತು ಸಾವಿರ ಕಡಿಮೆಯೇ ಹಾಕುತ್ತಾರೆ. ಆದರೆ ನೀವು ಇಷ್ಟು ಕಡಿಮೆ ಟೆಂಡರ್ ಯಾಕಾಯಿತು ಎಂದು ಕೊರಗುತ್ತೀರಾ. ಅದಕ್ಕೆ ನೀವು ನಿಮ್ಮ ಮಾಲಿನ ಹತ್ತಿರವೇ ಇರಬೇಕು. ನಿಮ್ಮ ಮಾಲನ್ನು ಖರೀದಿದಾರರು ಟೆಂಡರ್ ಹಾಕುತ್ತಾ ಇದ್ದಾರೋ ಇಲ್ಲವೋ ಎಂದು ಗಮನಿಸುತ್ತೀರಿ. ಒಂದು ವೇಳೆ ನಿಮ್ಮ ಮಾಲನ್ನು ಬಿಟ್ಟು ಹೋಗುತ್ತಾರೆ ಎಂದರೆ ಟೆಂಡರ್ ಫಾರ್ಮನ್ನು ನೋಡಿ. ಒಂದು ವೇಳೆ ದ ನಿಮಗೆ ದಲಾಲರು ಮೋಸ ಮಾಡುತ್ತಿದ್ದಾರೆ ಎನ್ನಿಸಿದರೆ ದಬಾಯಿಸಿ, ಇಲ್ಲವೇ ಅವರಿಗೆ ಕೊಟ್ಟ ಫಾರಂ ಫೋಟೋ ತೆಗೆದು ಕೃಷಿ ಇಲಾಖೆ ಮಾರುಕಟ್ಟೆಗೆ ಪ್ರಾಧಿಕಾರಕ್ಕೆ ಕಂಪ್ಲೇಂಟ್ ನೀಡಿ. ಆದರೆ ರೈತರೇ, ನಿಮ್ಮ ಮಾಲು ನಿಮ್ಮ ಮಾಲಿನ ಜೊತೆ ಹಾಕಿ ಅಲ್ಲೇ ಅಂಗಡಿಗೆ ನಿಮ್ಮ ಮಾಲು ಹಾಕಿ ಎಲ್ಲಿ ಹೋಗಿ ಕುಳಿತುಕೊಳ್ಳಬೇಡಿ. ನಿಮ್ಮ ಮಾಲಿನ ಮುಂದೆ ಇರಿ, ಅದರ ಬಗ್ಗೆ ಗಮನಿಸುತ್ತೀರಿ. ಎಚ್ಚರದಿಂದ ಇರಿ ರೈತರೇ.